ನಮ್ಮ ಹಿರಿಯರು ವಾರಕ್ಕೆ ಒಮ್ಮೆಯಾದರೂ ಉಪವಾಸ ಮಾಡಬೇಕು ಅಂತ ಯಾಕೆ ಹೇಳ್ತಿದ್ರು? ಈ ಉಪವಾಸ ಅನ್ನೋದು ಆಹಾರವನ್ನು ತ್ಯಜಿಸೋದು ಮಾತ್ರವಲ್ಲ. ಈ ಉಪವಾಸ ಮಾಡೋದ್ರಿಂದ ನಮ್ಮ ಶಾರೀರದಲ್ಲಿ ಹಲವಾರು ಬದಲಾವಣೆಗಳಾಗತ್ತೆ. ಇದನ್ನು ನಿರ್ದಿಷ್ಟ ಕಾಲಗಳ ಕಾಲ ಮಾಡೋದ್ರಿಂದ ನಮ್ಮ ಆರೋಗ್ಯ ವೃದ್ಧಿ ಆಗುತ್ತೆ ಹಾಗೂ ಹಲವಾರು ರೋಗಗಳನ್ನು ತಡೆಗಟ್ಟಲು ಹೆಲ್ಪ್ ಆಗುತ್ತೆ ಅಂತ ಇದು ವೈಜ್ಞಾನಿಕವಾಗಿ ಸಾಬೀತಾಗಿರುವಂಥದ್ದು. ಇವತ್ತಿನ ಸಂಚಿಕೆಯಲ್ಲಿ ನಾವು ಈ ಉಪವಾಸ ಮಾಡೋದ್ರಿಂದ ಯಾವ ಯಾವ ನಮ್ಮ ದೇಹದಲ್ಲಿ ಬದಲಾವಣೆಗಳಾಗತ್ತೆ ಮತ್ತು ಇದರಿಂದ ಏನು ಸಹಾಯ ಆಗತ್ತೆ, ಉಪಯೋಗ ಆಗುತ್ತೆ ಅಂತ ನೀವು ಇವತ್ತಿನ ಸಂಚಿಕೆಯನ್ನು ನೋಡಿದ್ರೆ ನಿಮಗೆ ಆಶ್ಚರ್ಯ ಆಗುವಂಥದ್ದು. ಸೊ ಇವತ್ತಿನ ಸಂಚಿಕೆಯಲ್ಲಿ ನಾವು ಈ ಉಪವಾಸ ಮಾಡೋದ್ರಿಂದ ವೈಜ್ಞಾನಿಕವಾಗಿ ನಿಮ್ಮ ಶರೀರದಲ್ಲಿ ಯಾವ ಯಾವ ಬದಲಾವಣೆಗಳಾಗುತ್ತೆ ಅಂತ ನಾವು ನೋಡೋಣ. ಹಾಗಿದ್ರೆ ಈ ಉಪವಾಸ ಯಾಕೆ ಬೇಕು? ನಮ್ಮ ದೇಹ ಅಥವಾ ನಮ್ಮ ಜೀರ್ಣಾಂಗ ಏನಿದೆ ಅದು ಹಲವಾರು ಬಾರಿ ಆಹಾರಗಳನ್ನು ಸೇವಿಸಲು ವಿನ್ಯಾಸಗೊಳ್ಳಿಲ್ಲ. ಅಂದರೆ ನಮ್ಮ ಜೀರ್ಣಾಂಗಕ್ಕೆ ಹಲವಾರು ಬಾರಿ ನಾವು ಪದೇ ಪದೇ ಆಹಾರವನ್ನು ಹಾಕೋದ್ರಿಂದ ಏನಾಗತ್ತೆ, ಅದಕ್ಕೆ ರೆಸ್ಟ್ ಅನ್ನೋದು ಸಿಗೋದಿಲ್ಲ, ಅದು ರಿಪೇರ್ ಆಗೋದಿಲ್ಲ, ಅಂದರೆ ಪುನರ್ ನಿರ್ಮಾಣ ಆಗಲು ಅದಕ್ಕೆ ಸಮಯ ಸಿಗೋದಿಲ್ಲ. ಸೊ ಆದ್ರಿಂದಾಗಿ ಈ ಉಪವಾಸ ಮಾಡೋದು ಮೊದಲನೇದಾಗಿ ತುಂಬ ಇಂಪಾರ್ಟೆಂಟ್. ಈ ಉಪವಾಸ ಮಾಡೋದ್ರಿಂದ ಮೆಟಬಾಲಿಕ್ ಡಿಸಾರ್ಡರ್ಸ್ ಹೇಳ್ತೀವಿ, ಅಂದರೆ ಡಯಾಬಿಟಿಸ್ ಇರ್ಬೋದು, ಇದೆಲ್ಲ ಒಂದು ನಮ್ಮ ಜೀರ್ಣಕ್ರಿಯೆಗೆ ಸಂಬಂಧಪಟ್ಟಿರುವಂತಹ ರೋಗಗಳು ಕೂಡ ಹೌದು. ಆದ್ದರಿಂದ ಈ ಮೆಟಬಾಲಿಕ್ ಡಿಸಾರ್ಡರ್ಸ್ ಏನಿದೆ ಅದನ್ನು ನಾವು ತಡೆಗಟ್ಟಲು ತುಂಬ ಸಹಾಯವಾಗುತ್ತೆ. ಮತ್ತು ಈ ಉಪವಾಸ ಮಾಡೋದ್ರಿಂದ ಆ ಸಮಯದಲ್ಲಿ ನಮ್ಮ ಜೀರ್ಣಾಂಗಗಳೇನಿದೆ ಅದು ಸ್ವಲ್ಪ ರೆಸ್ಟನ್ನು ತಗೊಂಡು ಪುನಃ ಏನು ರಿಚಾರ್ಜ್ ಏನು ಹೇಳ್ತೀವಿ ನಾವು, ರಿಚಾರ್ಜ್ ಆಗುತ್ತೆ. ಯಾಕೆಂದರೆ ನಾವು ಕೂಡ ಕಂಟಿನ್ಯೂಯಸ್ ಆಗಿ ಕೆಲಸ ಮಾಡಿದರೆ ವಿತೌಟ್ ರೆಸ್ಟ್ ನಮಗೆ ಕೂಡ ಏನು ಅದರದ್ದು ಎಫಿಷಿಯನ್ಸಿ ಏನಿದೆ ಅದು ಕಡಿಮೆ ಆಗ್ತಾ ಹೋಗುವಂಥದ್ದು. ಅದರಿಂದಾಗಿ ಈ ಉಪವಾಸ ಸಮಯದಲ್ಲಿ ಅದು ಪುನಃ ರಿಪೇರ್ ಆಗುತ್ತೆ, ರಿಚಾರ್ಜ್ ಆಗುವಂಥದ್ದು. ಈಗ ನಾವು ಎಷ್ಟು ಸಮಯ ಉಪವಾಸ ಮಾಡೋದ್ರಿಂದ ಏನೇನು ಲಾಭಗಳು ಅಂತ ನೋಡೋಣ. ಮೊದಲನೇದಾಗಿ 12 ಗಂಟೆ ಉಪವಾಸ ಮಾಡೋದ್ರಿಂದ ಏನು ಲಾಭಗಳು ಸಿಗುತ್ತೆ, 18 ಗಂಟೆಯ ಕ್ಕಿಂತ ಜಾಸ್ತಿ ಮಾಡಿದರೆ ಏನು, 24 ಗಂಟೆ ಅಂದರೆ ಇಡೀ ದಿನ ನೀವು ಉಪವಾಸ ಮಾಡಿದರೆ ನಿಮ್ಮ ದೇಹದಲ್ಲಿ ಏನೇನು ಬದಲಾವಣೆಗಳಾಗುತ್ತೆ ಅಂತ ನೋಡೋಣ. ಈ 12 ತಾಸು ಉಪವಾಸ ಮಾಡೋದ್ರಿಂದ ಏನು ಲಾಭ? ಸೊ 12 ತಾಸು ಉಪವಾಸ ಮಾಡೋದ್ರಿಂದ ನಮ್ಮ ದೇಹದಲ್ಲಿ ಗ್ರೋತ್ ಹಾರ್ಮೋನ್ ಅನ್ನೋದು ಉತ್ಪತ್ತಿ ಆಗುತ್ತೆ. ಈ ಗ್ರೋತ್ ಹಾರ್ಮೋನ್ ಅಂದರೆ ಏನಂದರೆ ಅದು ಬೆಳವಣಿಗೆಯ ಹಾರ್ಮೋನ್.
ಅದು ಜಾಸ್ತಿ ಉತ್ಪತ್ತಿ ಆದಾಗ ಏನಾಗುತ್ತೆ ಅಂದರೆ ನಿಮ್ಮ ಜೀವಕೋಶಗಳೇನಿದೆ ಅದು ಪುನರುತ್ಪತ್ತಿ ಆಗುವಂಥದ್ದು. ಇದರಿಂದ ಏನಾಗುತ್ತೆ, ನಿಮ್ಮ ವಯಸ್ಸಾಗುವ ಪ್ರಕ್ರಿಯೆ ಏನಿದೆ ಅದು ಕಡಿಮೆ ಆಗ್ತಾ ಬರುತ್ತೆ. ಮತ್ತು it improves the insulin sensitivity ಅಂತ ಹೇಳ್ತೀವಿ. ಅಂದರೆ ಈ ಇನ್ಸುಲಿನ್ ಸೆನ್ಸಿಟಿವಿಟಿ ಏನಿದೆ ಅದು ಇಂಪ್ರೂವ್ ಆಗೋದ್ರಿಂದ ಏನಾಗುತ್ತೆ ಅಂದರೆ ನಿಮಗೆ ಡಯಾಬಿಟಿಸ್ ಬರುವ ಚಾನ್ಸಸ್ ಏನಿದೆ ಅದು ಕಡಿಮೆ ಆಗ್ತಾ ಹೋಗುತ್ತೆ. ಮತ್ತು ದೇಹದಲ್ಲಿ ಏನು ಸ್ಟೋರ್ಡ್ ಫ್ಯಾಟ್ ಏನಿದೆ ನೋಡಿ, ಏನು ಶೇಖರಣೆ ಆಗಿರುವ ಕೊಬ್ಬಿನಾಂಶ ಏನಿದೆ ಅದನ್ನು ದೇಹ ಯೂಸ್ ಮಾಡ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊ ಆಗೇನಾಗುತ್ತೆ, ನಿಮ್ಮ ಕೊಬ್ಬಿನಾಂಶ ಏನಿದೆ ಅದು ಕಡಿಮೆ ಆಗ್ತಾ ಹೋಗುವಂಥದ್ದು. ಸೊ ಈ 12 ತಾಸು ನೀವು ಉಪವಾಸ ಮಾಡೋದ್ರಿಂದ ತುಂಬ ಲಾಭಗಳಿದೆ. ಮತ್ತು ಈ 12 ಗಂಟೆಗಳ ಕಾಲ ಉಪವಾಸ ಮಾಡೋದ್ರಿಂದ ನಮ್ಮ ಬಾಡಿಯಲ್ಲಿ ಆಟೋಫೇಜಿ ಅಂತ ಹೇಳ್ತೀವಿ, ಅದೊಂದು ಪ್ರಕ್ರಿಯೆ. ಅದು ನಿಮ್ಮ ಕೆಟ್ಟ ಜೀವಕೋಶಗಳನ್ನು ಕ್ಲೀನ್ ಮಾಡುವಂತಹ ಪ್ರಕ್ರಿಯೆ. ಸೊ ಅದು ಸ್ಟಾರ್ಟ್ ಏನು ಒಂದು ಬೇಸಿಕ್ ಆಗಿ ಇನಿಷಿಯೇಟ್ ಆಗುವಂಥದ್ದು ಈ 12 ತಾಸುಗಳ ಕಾಲ ನಾವು ಉಪವಾಸ ಮಾಡೋದ್ರಿಂದ. ನಿಮಗೆ ಅನ್ನಿಸ್ತಾ ಇರ್ಬೋದು, ಈ 12 ತಾಸುಗಳ ಕಾಲ ಹೇಗೆ ಉಪವಾಸ ಮಾಡೋದು, ಅಷ್ಟೊತ್ತು ಹೇಗೆ ಹೊಟ್ಟೆಯನ್ನು ಖಾಲಿ ಇಟ್ಕೊಳ್ಳೋದು ಅಂತ. ನಾರ್ಮಲಿ ನೀವು ರಾತ್ರಿ 8 ಗಂಟೆಗೆ ತಿಂದರೆ ಬೆಳಗ್ಗೆ 8 ಗಂಟೆಗೆ ಏನು ನಿಮ್ಮ ತಿಂಡಿಯನ್ನು ಮಾಡಿದರೆ ಅಲ್ಲಿ ಆಲ್ಮೋಸ್ಟ್ ನಿಮಗೆ 12 ತಾಸುಗಳ ಏನು ಅವಧಿ ಏನಿದೆ ಅದು ಕವರ್ ಆಗಿ ಬಿಡುತ್ತೆ. ಅರ್ಧ ಸಮಯ ಏನಿದೆ ನೀವು ನಿದ್ರೆಯಲ್ಲಿ ಕಳೆಯುವಂಥದ್ದು. ಅದಕ್ಕೆ ನಿಮಗೆ ತುಂಬ ಏನು ಅಷ್ಟು ಹೊತ್ತುಗಳ ಕಾಲ ಉಪವಾಸ ಮಾಡಿದ ಫೀಲಿಂಗ್ ಏನಿದೆ ಅದಿರೋದಿಲ್ಲ. ಬೆಟರ್ ನೀವು ರಾತ್ರಿ 8 ಗಂಟೆಗೆ ತಿಂದು ಬೆಳಗ್ಗೆ 8 ಗಂಟೆಗೆ ತಿಂಡಿ ಮಾಡಿದರೆ ಅದು ನಿಮಗೆ ಒಂದು ಒಳ್ಳೆಯ ಸಮಯ. ಯಾಕೆಂದರೆ ಅರ್ಧ ಸಮಯ ನೀವು ನಿದ್ದೆಯಲ್ಲಿ ಕಳೆದಿರ್ತೀರ. ಸೊ ಇದೆಲ್ಲ 12 ಗಂಟೆಗಳ ಕಾಲ ಉಪವಾಸ ಮಾಡೋದ್ರಿಂದ ನಿಮಗೆ ಸಿಗುವ ಪ್ರಯೋಜನಗಳು. ಮತ್ತು 18 ತಾಸುಗಳ ಕಾಲ ಉಪವಾಸ ಮಾಡೋದ್ರಿಂದ ನಿಮಗೆ ನ್ಯೂರಾಲಜಿಕಲ್ ಡಿಸೀಸಸ್ ಲೈಕ್ ಪಾರ್ಕಿನ್ಸನ್ ತೊಂದರೆ ಇರ್ಬೋದು, ಅಥವಾ ಅಲ್ಝೈಮರ್ಸ್ ಅಂದರೆ ಮರೆತು ಹೋಗುವ ಕಾಯಿಲೆ, ಮತ್ತು ಯಾವುದೇ ನಿಮಗೆ ನರ ಸಂಬಂಧಿತ ಅಥವಾ ಬ್ರೈನಿನ ರಿಲೇಟೆಡ್ ಯಾವ ಯಾವ ತೊಂದರೆಗಳು ಬರುತ್ತೆ ನೋಡಿ, ನ್ಯೂರಾಲಜಿಕಲ್ ಡಿಸೀಸ್ ಇರತ್ತಲ್ವ, ಅದು ಬರುವ ಚಾನ್ಸಸ್ ಏನಿದೆ ಅದು ಕಡಿಮೆ ಆಗ್ತಾ ಹೋಗುತ್ತೆ. ಮತ್ತು ಇಮ್ಯುನಿಟಿ ಅಂದರೆ ರೋಗ ನಿರೋಧಕ ಶಕ್ತಿಗಳೇನಿದೆ ಅದು ಕೂಡ ಹೆಚ್ಚಾಗುವಂಥದ್ದು. ಮತ್ತು ನಿಮ್ಮ ಬಾಡಿಯಲ್ಲಿ ಏನು ಇನ್ಫೆಕ್ಷನ್ ಇದೆ ನೋಡಿ, ಅದು ಕೂಡ ಆ ಇನ್ಫೆಕ್ಷನ್ ಇರುವ ಜೀವಕೋಶಗಳೇನಿದೆ ಅದು ಹೊರಗಾಕುವ ಪ್ರಕ್ರಿಯೆ ಕೂಡ ಸ್ಟಾರ್ಟ್ ಆಗುವಂಥದ್ದು. ಸೊ ನಿಮಗೆ ಕಾಯಿಲೆ ಬರುವ ಚಾನ್ಸಸ್ ಏನಿದೆ ಓವರಾಲ್ ಆಗಿ ಕಡಿಮೆ ಆಗ್ತಾ ಹೋಗುತ್ತೆ. ಮತ್ತು ಇದು ನಿಮ್ಮ ಬೋನ್ ಅಂದರೆ ನಿಮ್ಮ ಎಲುಬಿನ ಮೇಲೆ, ನಿಮ್ಮ ಸಂಧಿಗಳ ಮೇಲೆ ಕೂಡ ಇದು ಪರಿಣಾಮವನ್ನು ಬೀರುತ್ತೆ. ಹೇಗಂದರೆ ಇನ್ಫ್ಲಮೇಷನ್ ಅಂದರೆ ಊತ ಏನಾಗುತ್ತೆ ನೋಡಿ, ಅದರ ಚಾನ್ಸಸ್ ಅಥವಾ ಆ ಪ್ರಕ್ರಿಯೆ ಏನಿದೆ ಅದನ್ನು ಕೂಡ ಇದು ಕಡಿಮೆ ಮಾಡ್ತಾ ಬರುತ್ತೆ. ನಮ್ಮ ದೇಹದಲ್ಲೇ ಆಗುವ ಇನ್ಫ್ಲಮೇಷನ್ ಏನಿದೆ ಅದನ್ನು ಕಡಿಮೆ ಮಾಡಿ ನಮ್ಮ ಸಂಧಿಗಳ ಆರೋಗ್ಯ ಅಂದರೆ ನಮ್ಮ ಜಾಯಿಂಟ್ಸ್ ಏನು ಹೆಲ್ತ್ ಏನಿದೆ ಮತ್ತು ಈ ಎಲುಬಿನ ಆರೋಗ್ಯವನ್ನು ಕೂಡ ಕಾಪಾಡಿಕೊಳ್ಳಲು ಇದು ಸಹಾಯ ಮಾಡುತ್ತೆ. ಇದೆಲ್ಲ ಕೂಡ ಹೆಲ್ಪ್ ಆಗುವಂಥದ್ದು. ನೀವು ಯಾವಾಗ 18 ತಾಸು ತಾಸುಗಳಕ್ಕಿಂತ ಜಾಸ್ತಿ ಉಪವಾಸ ಮಾಡ್ತೀರಿ ನೋಡಿ, ಆಗ ಇದೆಲ್ಲ ನಿಮ್ಮ ದೇಹದಲ್ಲಿ ಆಗುವಂತಹ ಬದಲಾವಣೆಗಳು. ಇನ್ನು ಇಡೀ ಒಂದು ದಿನ ಉಪವಾಸ ಮಾಡೋದ್ರಿಂದ ಏನು ಲಾಭ? ಇದರಿಂದ ಕೂಡ ತುಂಬ ಅತ್ಯುತ್ತಮವಾದ ಲಾಭವನ್ನು ನಾವು ಪಡ್ಕೊಳ್ಳೋಕ್ಕೆ ಸಾಧ್ಯವಾಗುತ್ತೆ. ಸೊ ಇಡೀ ದಿನ ನೀವು ಆ ಒಂದು ಉಪವಾಸ ಮಾಡೋದ್ರಿಂದ ನಮ್ಮ ದೇಹದಲ್ಲಿ ಕೀಟೋಸಿಸ್ ಅನ್ನುವ ಒಂದು ಪ್ರಕ್ರಿಯೆ ಪ್ರಾರಂಭವಾಗುತ್ತೆ. ಸೊ ಈ ಕೀಟೋಸಿಸ್ ಅಂದರೆ ಏನಂದರೆ, ನಾರ್ಮಲಿ ನಮ್ಮ ದೇಹಕ್ಕೆ ಶಕ್ತಿ ಬೇಕಂದರೆ ನಾವು ಗ್ಲೂಕೋಸಿನ ಸಹಾಯದಿಂದ ನಾವು ಶಕ್ತಿಯನ್ನು ಪಡ್ಕೊಳ್ತಾ ಇರ್ತೇವೆ, ಅಥವಾ ಎನರ್ಜಿಗೋಸ್ಕರ ನಾವು ಗ್ಲೂಕೋಸನ್ನು ಯುಟಿಲೈಸ್ ಮಾಡ್ತಾ ಇರ್ತೇವೆ. ಆದರೆ ಈ ಕೀಟೋಸಿಸಲ್ಲಿ ಏನಾಗುತ್ತೆ ಅಂದರೆ, ನಮ್ಮ ದೇಹ ಎನರ್ಜಿಗೋಸ್ಕರ ಗ್ಲೂಕೋಸಿನ ಬದಲಾಗಿ ಫ್ಯಾಟ್ ಅಂದರೆ ಕೊಬ್ಬಿನಾಂಶವನ್ನು ಯೂಸ್ ಮಾಡ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡುವಂಥದ್ದು. ಇದರಿಂದ ಏನಾಗುತ್ತೆ, ನಾವು ಸ್ಟಬನ್ ಫ್ಯಾಟ್ ಅಂತ ಏನು ಹೇಳ್ತೀವಿ ನೋಡಿ, ಕರಗ್ಸೋಕೆ ಆಗದೆ ಹೋದಂಥ ಒಂದು ಫ್ಯಾಟ್ ಏನಿದೆ ನೋಡಿ, ಅದು ಕೂಡ ಕರಗುವಂಥದ್ದು. ಯಾಕೆಂದರೆ ನಮ್ಮ ದೇಹ ಅದನ್ನು ಯೂಸ್ ಮಾಡ್ಕೊಳ್ತಾ ಇದೆ, ಅಂದರೆ ಅದನ್ನು ಉಪಯೋಗಿಸ್ಕೊಳ್ತಾ ಇರುವಂಥದ್ದು. ಸೊ ಇದು ತುಂಬ ಒಂದು ಹೆಲ್ಪ್ ಆಗುವಂಥದ್ದು. ಮತ್ತು 24 ಗಂಟೆಗಳ ಕಾಲ ಉಪವಾಸ ಮಾಡೋದ್ರಿಂದ ನಮ್ಮ ಮೆದುಳಿನ ಆರೋಗ್ಯ ಕೂಡ ತುಂಬ ವೃದ್ಧಿಯಾಗುವಂಥದ್ದು. ಮೆದುಳಿನ ರಿಲೇಟೆಡ್ ಅಂದರೆ ನ್ಯೂರೋಲಾಜಿಕಲ್ ರಿಲೇಟೆಡ್ ತೊಂದರೆ ಬರುವ ಚಾನ್ಸಸ್ ಏನಿದೆ ಅದು ಕೂಡ ಕಂಪ್ಲೀಟಾಗಿ ಕಡಿಮೆ ಆಗ್ತಾ ಬರುವಂತಹ ಏನು ಚಾನ್ಸಸ್ ತುಂಬ ಇದೆ. ಸೊ ಈ ಉಪವಾಸ ಅನ್ನೋದು ಸ್ವಾಭಾವಿಕವಾಗಿ ನಮ್ಮ ದೇಹವನ್ನು ಶುದ್ಧಗೊಳಿಸಲು ಮತ್ತು ಪುನರ್ರಚಿಸಲು ತುಂಬ ಸಹಾಯಕವಾಗುವಂಥದ್ದು. ಅದರಿಂದಾಗಿ ಈ ಉಪವಾಸದಿಂದಾಗಿ ನಮಗೆ ತುಂಬ ಹಲವಾರು ಪ್ರಯೋಜನಗಳಿದೆ. ಆದರೆ ಅದನ್ನು ನಾವು ಸರಿಯಾದ ರೀತಿಯಲ್ಲಿ ಬಳಸ್ಕೋಬೇಕು. ಈ ವಿಡಿಯೋದಿಂದಾಗಿ ನಿಮಗೇನಾದರೂ ಹೆಲ್ಪ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.